ಆದ್ರೂ ನಿಮ್ಮ ಅತ್ತಿ ಬುದ್ಧಿ ಇಲ್ಲ ಬಿಡ. ಅಲ್ಲ, ಆಕೆನ ಸ್ವಂತ ಮಗಳಲ್ಲ ಏನಲ್ಲ, ಎಷ್ಟಿ ಅದು ಬಾಯಿ ಬಡ್ಕೊಂಡು ಅದ್ರ ಬೇರೆ ನಿಮ್ಮ ಮನೆ ಮರ್ಯಾದಿನ ತೆಗದ್ಲಕ್ಕಿ. ಆಕೆಗೆ ಯಾಕೆ ಇಷ್ಟೇ ಬಾಯಿ ಬಡ್ಕೋಬೇಕು? ನೀ ಏನ್ ಹೇಳಕತ್ತಿ ಬೇ? ಪಾರವ್ವ ನಮ್ಮ ಅತ್ತಿ ಸ್ವಂತ ಮಗಳಲ್ಲ. ಸರಿವ, ನಾ ಬರ್ತೀನಿ, ನಂದು ಮನ್ಯಾಗ ತುಸದಗದಿಲ್ಲ, ಬರ್ತೀನಿ ತಗೋ. ನಿಂದ್ರ ಬೆಚ್ಚಿಗ ಹಂಗ ಹೊಂಟ ಬಿಟ್ಟಲ್ಲ, ನಿಂದ್ರ ಬೇ.
ಯಾರವರು?
ಆ ಪುಟ್ಟಿ ಹೆಣ್ಣಿಯ ದೇವಕ್ಕೆ ಬಂದಿದ್ಲ ಎತ್ತಿ. ಮನ್ಯಾಗ ರೊಟ್ಟಿ ತಟ್ಟಿ ಒಟ್ಟು ಹಾಳಾಗೋಗಿತ್ತು, ಎಲ್ಲ ಹರಿದನು ಹರಿದಿತ್ತು. ಹರಿದಿದ್ದು ರೊಟ್ಟಿ ತಟ್ಟಿ ಇಟ್ಕೋಬಾರ್ದಂತ, ಅದಕ್ಕೆ ಹೊಸ ತಗೊಂಡ್ಯ.
ಒಂದಿಟ್ಟು ಚಾನರ ಇಡಬಾರ ನಿಲವ್ಗ.
ಚಿಗವ ಹೊಕ್ಕಿನಿ ಈಗ, ಚಾಪಾ ಕುಡಿಯೋಟ್ಟು ಒತ್ತಿಲ್ಲ. ಸುಮ್ಮನೆ ನಮ್ಮ ಅತ್ತಿ ಗೊತ್ತಾತಂದ್ರ ಬೇಜಾಡಕ್ ನಿಂದಿರ್ತಾ. ಏನೋ ಆಗಿರಂಗಿಲ್ಲ ಪಾರಿಗೆ, ನೀನು ಚಿಂತೆ ಮಾಡಕ್ ಹೋಗ್ಬೇಡ. ಒಂದಿಟ್ಟು ಊಟ ಪಾಠ ಮಾಡು, ವಯಸ್ಸಾಗೈತಿ, ಏನ್ ಕಿನಾರ ಆದ್ರೆ ಏನ್ ಕತಿ? ನೀವ ಹೇಳ್ರಿ ವಯವ್ವ, ನಾವೇನ್ ಹೇಳಿದ್ರು ಕೇಳವಳ ನಮ್ಮ ಅತ್ತಿ. ಒಟ್ಟು ಹಿಂಗ ತಗೊಂತ ಕುಂತ ಬಿಟ್ಟ ನೋಡು, ಈಕಿಗೆ ಏನಾರ ಆತಂದ್ರ ನಮ್ ಕತಿ ಹೆಂಗವ? ಚಿಗವ ಏನೂ ಆಗಿರಂಗಿಲ್ಲ, ಸಮಾಧಾನ ಮಾಡ್ಕೊ. ಬರ್ತೇನೆ ವೈನಿ. ಚಾ ಕುಡು ಸತ್ತಿದ್ದಿಲ್ಲ ನೀಲವ. ವೈನಿ ಬ್ಯಾಡ, ಮತ್ತೆ ಇನ್ನೊಂದು ಬರ್ತೀನಿ ತಗೋ. ಚಿಗವಾಗ ಒಂದಿಟ್ಟು ನೀನ ಬೆದರಿಸಿ ಊಟ ಮಾಡಿಸು, ವಯಸ್ಸಾಗ್ಯಾವ, ಏನ್ ಕಿನಾರ ಆದ್ರ ಹೌದಿಲ್ಲ. ಬರ್ತೇನೆ ವೈನಿ. ಅತ್ತಿನ ಕೇಳಿ ಬ್ಯಾಡ, ಆಕೆ ದೇವಕ್ಕ ನನ್ನ ತಲೆ ಹುಳ ಬಿಟ್ಟು ಹೋಗ್ಬಿಟ್ಲು. ಕರೆ ಅಂದ್ರೆ ಪಾರವ್ವ ನಮ್ಮ ಮನೆ ಹೆಣ್ಮಗಳಲ್ಲ, ಹಂಗಾರೆ ಯಾರಕಿ? ಕೇಳೇ ಬ್ಯಾಡ. ಬ್ಯಾಡ ಬಿಡಿ, ಇಂಥ ಪರಿಸ್ಥಿತಿ ಕೇಳಿದ್ರೆ ಮತ್ತೆ ಏನಾರ ಅನ್ಕೊಂಡು ಗಿಡ್ಕೊಂಡ ನನ್ನ ಗಂಡನ್ ಕೇಳ್ತಾನೆ, ಅವ್ನ್ ಗೊತ್ತಿರ್ತತಿ. ಎತ್ತಿ ಒಲೆ ಗಿಡಾಕ ಒಂದು ಕಟ್ಟಿಗಿಲ್ಲ, ನಾ ಕಟ್ಟಿಗೆ ಹೋಗ್ತೀನಿ ನೋಡು.
ಆತ್ ಹೋಗ್ಬಾ.
ಏನೋ ಒಂದೈತೆ ಯವ್ವ, ಆಕೆ ಯಾಕೆ ಹಂಗತಿ ಅಂದ್ಲ ದೇವಕ್ಕ?
ಸಾಕವ, ಏನ್ ಮಾಡಕತ್ತೀಯ? ಬಾ ರಮಲ್ಲಕ್ಕ, ಬಾ ಕುಂದ್ರ ಬಾ. ಏನ ಪಾರವ್ ಮನಿ ಬಿಟ್ಟು ಹೋಗ್ಯಾಳ ಅಂತ ಊರಾಗ ನೋಡಿದ್ರೆ ಏನೇನ ಸುದ್ದಿ, ಏನ ಇದು ಕತಿ? ಮಂದೆಲ್ಲ ಬಾಯಿ ಬಂದಂಗ ಮಾತಾಡಕತ್ತಾರ. ಯವ್ವ, ಎಲ್ಲ ಬಿಲ್ಲ ನಾಲಿಗೆ ಮಾತಾಡ್ತಾರ, ಮಾತಾಡ್ಕೊನು ಅಲ್ರಕ್ಕ. ನನ್ನ ಮಗಳು ಏನು ಅನ್ನೋದು ನನಗೆ ಗೊತ್ತೈತಿ. ಕೇಳಾರ್ದ ಕೇಳಾರ್ದ ಮನಿ ಬಿಟ್ಟು ಎದಕ್ಕೆ ಹೋಗ್ಬೇಕು ಸ್ವಾದ್ಗೇಡಿ? ನೀನೇವ ಎರಡು ದಿನದಾಗ ಒಣಗಿದ ಹಪ್ಪಳಗೆ ಅಲ್ಲ, ಇನ್ನೇನ ಚಂದ ಊಟ ಮಾಡು. ಅದೇನು ನೀನು ಹೊಟ್ಟೆ ಹುಟ್ಟಿದ್ದಲ್ಲ, ಮತ್ತೊಂದಲ್ಲ ಮುಗ್ದೊಂದಲ್ಲ. ಆ ಹುಡುಗಿ ಬಗ್ಗೆ ಅಟ್ಟೆ ಕತ್ಕೊಂತಿ? ಯವ್ವ ಸುಮ್ಮಿರು, ಹಂಗತಿ ಅನ್ನಕ್ಕೆ ಹೋಗ್ಬೇಡ. ಮತ್ತೆ ಯಾರ ಕೇಳಿಸ್ಕೊಂಡ್ರ ಅದು ಒಂದು ತಗಲಾದಿತ್ತು. ನಿನ್ನ ಸೊಸಿ ಇದಕ್ಕೆ ಹೋದ್ಲಲ್ಲ ಕಟ್ಟಿಗೆ ತರಾಕ, ದಾರೆ ಬೆಟ್ಟಿಗಿದ್ಲು ಆ ಹುಡುಗಿ. ನಿಮಗೆ ನೀರಾ ಸಿಕ್ಕಿತ್ತು. ಈಗ ಹೊಳ್ಳಿ ಹಿಂಗ ಹೋಗ್ಬಿಡುತ್ತೆ ನೋಡೋದು. ಅಯ್ಯಯ್ಯ ದೇವ್ರ, ಆ ಹುಡುಗಿಂದ ನಿಮ್ಗೇನು ಸುಖ ಆಗ್ಲಿಲ್ಲ ತಗೋ. ಯಾರ್ದಿತ್ತು ಏನು ಕತಿನ? ನೀ ಯಾಕೆ ಅಟ್ಟ ಹಚ್ಕೊಂತಿ ಬಿಡು, ಏನು ನಿನ್ನ ಹೊಟ್ಟೆಗೆ ಹುಟ್ಟಿದ ಮಗಳನ್ನ ಆಕೆ ಅಷ್ಟು ಹಚ್ಕೊಳಾಕ? ಇವ ಹಂಗತಿ ಅನ್ನಕ್ಕೆ ಹೋಗ್ಬಿಡುವ ಮಲ್ಲಕ್ಕ, ಆಕೆ ಯಾವಾಗಿದ್ರು ನನ್ನ ಮಗಳ. ನಾವತ್ತ ಬಡ್ಕೊಂಡೆ, ಕೈಲಿ ಕಡ್ಡಿ ಮುರಿದೆ, ನನ್ನ ಮಾತು ನೀ ಎಲ್ಲಿ ಕೇಳ್ತಿ ನೋಡು. ಆ ಹುಡುಗಿಯಿಂದ ನಿಮ್ಮ ಮನಿತಾನ ಮರ್ಯಾದೆ ಎಲ್ಲ ಬೀದಿ ಪಾಲಾತು. ಅವು ಒಂದೊಂದು ದಿಶಾಗ ಹುಟ್ಟಿರ್ತಾವು. ಅಂದಲ್ಲಿನ ಆ ಹುಡುಗಿನ ಹಂಗ ದಿಕ್ಕಿಲ್ಲದ ಪರದೇಶಿಗತೆ ಓದಿದ್ರೇನ? ಹಂಗ ಅನ್ನಕ್ ಹೋಗ್ಬೇಡವ. ನಮ್ಮ ಪಾರವನಿಂದ ನಮ್ಗೇನು ಕೆಟ್ಟದ್ದು ಎಂದೂ ಆಗಿಲ್ಲವ, ಯಾವತ್ತೂ ಒಳ್ಳೇದಾಗೈತಿ. ನನ್ನ ಹೆತ್ತ ಮಗಳು ನನ್ನ ಚಂದಾಗ ಒಂದ ದಿನ ನೋಡ್ಕೊಲಿಲ್ಲ. ನನ್ನ ಮಗಳು ಪಾರವ್ವ ನನ್ನ ತಿಂದೆ ಯವ್ವ ಉಂಡೆ ಯವ್ವ ಅಂತ ಕೇಳ್ತಿತ್ತು. ಗಂಡ್ರಾಮಿಗತಿ ಇದ್ಲು, ಅಟ್ಟು ದಿಟ್ಟಿದ್ಲು ನಮ್ಮ ಪಾರವ್ವ. ಈಗ ಮನೆ ಬಿಟ್ಟು ಹೋಗ್ಯಾಳ ನನ್ನ ಯವ್ವ. ಸಂಕಟ ಆಗಕತ್ತತೆ ಮಲ್ಲಕ್ಕ, ಯಾರಿಗೆ ಹೇಳಿ ಯವ್ವ ನನ್ನ ಸಂಕಟನ? ಸಮಾಧಾನ ಮಾಡ್ಕೊ. ಹೊಳ್ಳಿ ನಿನ್ನ ನೋಡೋ ರಿನ ಇತ್ತಂದ್ರ ಬರ್ತಾಳ, ಇಲ್ಲ ಅಂದ್ರ ಮುಗಿತ್ ಕತಿ. ಒಳತನವ ಅನ್ನಕ್ಕೆ ಹೋಗ್ಬೇಡ. ನನಗೊಂದು ಅನಿಸ್ತತಿ ಸಾಕವ, ಎಲ್ಲಿ ಆಕಿಗೆ ಸತ್ಯ ಗೊತ್ತಾತೇನು ಪಾರೋಗ, ಈಕಿ ನಮ್ಮವ್ವ ಅಲ್ಲ, ನಾ ಇವ್ರ ಮಗಳು ಅಲ್ಲ ಅಂತ ಏನಾರು ಗೊತ್ತಾಗಿರ್ಬೇಕ. ಅಂದಲ್ಲಿ ನಮ್ಮ ಮನೆ ಬಿಟ್ಟು ಹೋಗೈತಿ ಏನೋ ಹುಡುಗಿ ಮತ್ತೆ. ಇಲ್ಲವ, ಆಕಿಗೆ ಹೆಂಗೆ ಗೊತ್ತಾಗತ್ತ? ನಾ ಎಂದೂ ಎಲ್ಲಿ ಬಾಯಿ ಬಿಟ್ಟಿಲ್ಲ. ಈ ಊರಾಗ ಯಾರಿಗಾರ ಗೊತ್ತೈತಿ ಹೇಳು? ನಿನಗ ನನಗ ಬಿಟ್ಟು ಯಾರಿಗೂ ಗೊತ್ತಿಲ್ಲ. ಮತ್ತು ಅದಕ್ಕೆ ಅಲ್ಲನ ನಮ್ಮ ಅವ್ವಾರ ಮನ್ಯಾಗ ಇಟ್ಟಕಿನ ಬೆಳೆಸಿದ್ದು. ನಿನ್ನ ಮಗುಗ ನಿನ್ನ ಮಗಳಿಗೆ ಗೊತ್ತಾಗ್ಲಾರ್ದಂಗ ಅದು ಹೆಂಗೆ ಬೆಳೆಸಿದ್ದೇನವ ನೀನು? ಇನ್ನೂ ಆದ್ರೂ ಗೊತ್ತೇ ಇಲ್ಲಲ್ಲ ನಿನ್ನ ಮಕ್ಳಿಗೆ ಇಬ್ರಿಗೂ ಆಕೆ ಸ್ವಂತ ತಂಗಿ ಅಲ್ಲ ಅನ್ನೋದು. ಇಲ್ಲವ ಯವ್ವ, ಗೊತ್ತಿಲ್ಲ ನೋಡಿಲ್ಲ. ಈ ವಿಷಯ ಯಾರ ಮುಂದೆ ಹೇಳಕ್ ಹೋಗ್ಬೇಡವ ಯವ್ವ ನೀನು. ಹಿಂದಕ್ಕೆ ಹೆಂಗ ಮುಚ್ಚಿಟ್ಕೊಂಡಿದ್ದಿ, ಈಗ ಹಂಗ ಮುಚ್ಚಿಟ್ಕೊ. ನಮ್ಗೆ ಗೆಳತ್ಯಾನದ ಮೇಲೆ ನೋಡು, ಯಾರ ಮುಂದಾರ ಹೇಳಿದ್ರ. ಇಲ್ವಾ, ನಾ ಯಾರ ಮುಂದೆ ಮಿಸ್ಕಿಲ್ಲ. ಇವತ್ತ ನನಗ ಮತ್ತೆ ಹಿಂಗೆ ಬಿಟ್ಟು ಮನಿ ಬಿಟ್ಟು ಹೋಗ್ಯಾ ನಾನು, ನನಗ ಒಂಥರ ಯಾಕ ಒಂಥರ ಸಂಕಟ ಆದಂಗ ಆತು. ಈ ಹುಡುಗಿ ಹಿಂಗ್ಯಾಕೆ ಮಾಡ್ತೇವ, ಲಗ್ನ ಆಗಿ ಮರ್ಯಾದೆ ಕಳೀತಿ, ಈಗ ನೋಡಿದ್ರೆ ಮನಿ ಬಿಟ್ಟು ಹೋಗಿ ಈಗ ಒಂದು ರೀತಿ ಮರ್ಯಾದೆ ಕಳಿಯಾಕತ್ತತಿ ಹುಡುಗಿ, ಊರಾಗ ಬೇಡ ಬಾಯಿ ಬಂದಂಗ ಮಾತಾಡಕತ್ತಾರ. ಅದಕ್ಕೆ ನಾನು ಅನ್ಯವ ಆತಾಳ, ಯಾರ ಮುಂದೆ ಮಿಸ್ಕಂಗಿಲ್ಲ ಅಳವ. ಯಾರ ಮಗಳದಾಳೋ ಏನು ಕತಿನೋ ಅಲ್ಲ, ಅದ್ರದ್ದು ಎಂತ ಕೊಟ್ಟಿನ ಸಿಬಿರ್ಬೇಕು ನೋಡ ಪಾರ ಒಂದು. ಇತ್ತಾಗ ಹೆತ್ತ ಅಪ್ಪ ಅವನು ಕಳ್ಕೊಂತು, ಸಾಕಿದ ಅವನು ಕಳ್ಕೊಂತು, ತಾಯಿ ಕಟ್ಟದ ಗಂಡನು ಬಿಟ್ಟು ಹೋಗ್ಬಿಡ್ತು ನೋಡ, ಅದ್ರದ್ದು ಎಂತದಿರ್ಬೇಕು.
ನನಗೆ ಮುಂಜಾನೆಯಿಂದ ಆ ವಿಷಯನ ತಲೆ ಕೊರಿಯಾಕತ್ತತಿ. ಯವ್ವ, ಇದನ್ನ ಹೆಂಗೆ ತಿಳ್ಕೊಬೇಕು? ಇವತ್ತು ನಮ್ಮ ಮನೆಯವ್ರು ಬರಲಿ. ಇದನ್ನ ವಿಷಯ ತಿಳ್ಕೊಲಾರ್ದ ಬಿಟ್ರೆ ನಮ್ಮ ಅಪ್ಪನ ಮಗಳ ಅಲ್ಲ ನಾನು.
ಅವ್ವ ಊಟ ಪಟ ಮಾಡಿಲ್ಲನ?
ಒಂದು ಕಪ್ ಚಾ ಕುಡಿಯೋಳು, ಏನು ಮಾಡವಳ್ರಿ, ನನಗಂಕರು ಸಾಕಾಗಿ ಹೋಗೈತಿ.
ನಮ್ಮ ಪಾರವ್ವ ಯಾಕೆ ಹಿಂಗತಿ ಮಾಡಿಲ್ಲ ಅಂತಿನ್ನ. ಹಂಗೇನಾರ ಇತ್ತಂದ್ರ ಬಿಟ್ಟು ಇಲ್ಲಿ ನಮ್ಮ ಮನ್ಯಾಗ ಬಂದಿರ್ಬೇಕಿತ್ತು. ಯಾಕೆ ನಾವೇನು ಇಟ್ಕೊಂತಿದ್ದಿಲ್ಲ ನೀಕಿನ್ನ? ಮಲ್ಯಾಕ ದೊಡ್ಡ ಮಂದಿ, ಸೊಕ್ಕಿನ ಮಂದಿ ಅದು. ಏನ ಅಂದಾರ ಅವರು, ಆಕಿ ಮನ್ಸಿಗೆ ಗಾಸಿ ಆದಲ್ಲಿ ಹೋಗ್ಯಾಳ ಆಕಿ ಮನಿ ಬಿಟ್ಟು.
ಹ್ಞೂ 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 ನಾ ಒಂದು ಮಾತು ಕೇಳ್ತೀನಿ, ಮತ್ತು ತಪ್ಪು ತಿಳ್ಕೊಬೇಡ್ರಿ ನೀವು.
ಏನ?
ಮತ್ತು ಇವತ್ತ ಆಕಿ ದೇವಕ್ಕೆ ಉಚ್ಚಿಗವ, ಆಕಿ ಇವನ್ನ ಅದರಿ ಪುಟ್ಟಿ ಮಾಡ್ತಾಳಲ್ಲ, ಪುದ್ರಂ ಪುಟ್ಟಿ. ಹ್ಞೂ, ಆ ದೇವಕ್ಕೆ ಉಚ್ಚಿಗವ ಇವತ್ತ ನಮ್ಮ ಮನೆ ಹತ್ರ ಬಂದಿದ್ಲ ಪುಟ್ಟಿ ಕೊಡಾಕ. ಆಕಿ ಮತ್ತ ಪಾರವ್ವ ನಿಮ್ಮ ಸ್ವಂತ ತಂಗಿ ಇಲ್ಲ ಅಂತ ಹೌದಾ?
ಏ ಯಾವಾಗಿಲ್ಲ ಆಕಿ ನಮ್ಮ ತಂಗಿನ ಆಕಿ, ನಮ್ಮ ಅವನ ಹೊಟ್ಟೆಗೆ ಹುಟ್ಟ್ಯಾಳ.
ಮತ್ತೆ ಆಕೆ ಯಾಕೆ ಹಂಗತಿ ಅಂದ್ಲು? ನನ್ಗೆ ಯಾಕ ಸಂಶಯನ ಬರಾಕತ್ತತಿ. ಏನಿಲ್ಲಾರ್ದ ಸುಮ್ಮನೆ ಮಂದಿ ಮಾತಾಡಂಗಿಲ್ಲ, ಕರೆ ಹೇಳ್ರಿ. ಮತ್ತ ಅತ್ತಿ ಪಾರವ್ವನ್ನ ತವ್ರ ಮನೆಗೆ ಯಾಕೆ ಬಿಟ್ಟಿದ್ಲು?
ಆದ ಇವ ನಮ್ಮಪ್ಪ ಕುಡಿತಿದ್ನ, ಮತ್ತ ಮೂರ್ ಮಂದಿ ಮಕ್ಳಲ್ಲ, ಹಿಂಗಾಗಿ ಆಕಿ ಇನ್ನೂ ಭಾಳ ಸಣ್ಣಾಕಿದ್ಲ. ನಮ್ಮಮ್ಮ ಆಕಿ ಮ್ಯಾ ಭಾಳ ಜೀವಿದ್ಲು, ಅದಕ್ಕೆ ಆಕಿನ ಅಲ್ಲಿ ಇಟ್ಕೊಂಡು ಜೋಪಾನ ಮಾಡಿದ್ಲು. ಇಲ್ಲಿ ನಾವು ನಮ್ಮ ಅವ್ವನ್ ಕೂಡ ಜೋಪಾನ ಆದ್ವಿ ಅಟ್ಟ.
ಪಾರವ್ ಹುಟ್ಟದ ನೀವು ಇಟ್ಟಿದ್ರಿ?
ನಮ್ಗೆ ಅದೇನು ತಿಳುವಳಿಕಿಲ್ಲ. ನಮ್ಮವ್ವ ವರ್ಷಕ್ಕೊಂದು ವರ್ಷಕ್ಕೊಂದು ಹಡಿದ್ ಬಿಟ್ಟಾಳ, ಮತ್ತು ಹಂಗಾಗಿ ನಮ್ಗೆ ಅದೇನು ಗೊತ್ತೇ ಇಲ್ಲ.
ಇಲ್ಲ ರೀ, ನನಗೆ ಯಾಕ ಸಂಶಯನ ಬರಾಕತ್ತತಿ ನೋಡು. ನೀವಿಬ್ರು ಮಾತ್ರ ಮತ್ತು ಸರೋಜಿ ನೀವು ಒಂದಿಟ್ಟು ಕಪ್ಪದಿರಿ. ಪಾರವ್ ಮಾತ್ರ ಬೆಳಗ ತಂಬಿಟ್ಟದ. ಆಕಿ ಮಕನ ಬ್ಯಾರೆ ಐತಿ, ನಿಮ್ಮ ಮಕನ ಬ್ಯಾರೆ ಐತಿ, ಎಲ್ಲಿ ಹೋಲಿಕೆನೇ ಇಲ್ಲ. ನಿಮ್ಮ ಹೋಲಿಕೆಗೆ ಆಕಿ ಹೋಲಿಕೆಗೆ ಬ್ಯಾರೆನೇ ಐತಿ. ನನಗೆ ಯಾಕ ಸಂಶಯನ ಬರಾಕತ್ತತಿ. ಅತ್ತಿನ ಕೇಳ್ರಿ.
ಅವನ ಬಂದ್ಲು ನೋಡು. <laughs> ಯೋ ಬೇ, ಈ ಹುಚ್ಚಬರ್ಗಿಗೆ ಯಾರ ತಲೆ ತುಂಬಿಟ್ಟಾರ ಬೇ. ನಮ್ಮ ಪಾರವ್ ಏನ ನಮ್ಮ ಸ್ವಂತ ತಂಗಿ ಅಲ್ಲ ಅಂತ ಬೇ, ಆಕೇನ ನಿನ್ ಹೊಟ್ಟೆ ಹುಟ್ಟಿಲ್ಲ ಅಂತ ನೋಡಿ ಬೇ, ಈ ಹುಚ್ಚಬರ್ಗಿ ಹೇಳಕತ್ತ ನೋಡು.
ನಿನಗೆ ಯಾರಂದ್ರು?
ಆಕಿ ದೇವಕ್ಕೆವ ಅಂದೋಳ್ರಿ. ಅಲ್ರಿ ಅತ್ತಿ, ಏನು ಇಲ್ಲಾರ್ದ ಆಕಿ ಹೆಂಗಂತಾಳ?
ಇಲ್ಲ, ಆಕಿ ನನ್ನ ಮಗಳ. ಯಾಕೆ ಆಕಿಗೇನು ಗೊತ್ತೈತಿ, ನನ್ನ ಮಗಳು ಆಕಿ.
ಈಗ ರಾತನ ಈಗ ಸಮಾಧಾನ ಅಂತಿಲ್ಲ.
ಅತ್ತಿ, ಯಾಕ ನಿಮ್ಮ ಮಕ ನೋಡಿದ್ರೆ ಸಂಶಯ ಬರ್ತತಿ, ಕರಿ ಹೇಳ್ರಿ.
ಯವ್ವ, ನೀ ಯಾಕೆ ಗಾಬರಿ ಅದಿ? ಯಾಕೆ ಬೇಯವ್ವ, ನನ್ನಿಂದ ಏನಾರು ಮುಚ್ಚಿಡಕತ್ತೀಯನ?
ಹಾ, ಹಂಗೇನಿಲ್ಲಪ್ಪ ತಮ್ಮ.
ಏನೋ ಐತಿ, ನನಗೆ ಗೊತ್ತಾತು, ಕರಿ ಹೇಳ್ರಿ ಅತ್ತಿ.
ನಮ್ಮಿಂದ ಏನೋ ಮುಚ್ಚಿಡಕತ್ತಿ, ನಿನ್ನ ಮಕ ನೋಡಿದ್ರೆ ನನ್ಗೆ ಗೊತ್ತಾಗತ್ತತಿ. ಕರಿ ಹೇಳು, ಪಾರವ ನಮ್ಮ ತಂಗಿ ಹೌದೋ ಅಲ್ಲೋ?
ಆಕಿ ನಿಮ್ಮ ತಂಗಿ ಅಲ್ಲ ಯಪ್ಪ.
ಯವ್ವ, ನಮ್ಮ ಮುಂದೆ ಒಂದು ಇದನ್ನ ಈ ವಿಚಾರ ಹೇಳಿಲ್ಲ. ಹಂಗಾದ್ರ ಯಾರಿಕಿ, ಯಾರ ಮಗಳಿಕಿ?
ಯಪ್ಪ, ಅವರಪ್ಪ ಅವರು ಯಾರು ಅನ್ನೋದು ನನಗೂ ಗೊತ್ತಿಲ್ಲಪ್ಪ. ನಮ್ಮವ್ರ ಊರಾಗ ಹೊಳೆ ಐತಲ್ಲ, ಒಗ್ಯಾಕ ಹೋಗಿದ್ದೆ. ಆ ಹೊಳೆಯಾಗ ಸಿಕ್ಕಾಕಿನ ಪಾರವ್ವ, ಒಂದು 3 ವರ್ಷದ ಮಗಳಪ್ಪ. ಸಾವು ಬದುಕಿನ ನಡುವ ಹೋರಾಡಕತ್ತಿತ್ತು. ಆ ಹುಡುಗಿನ ಬದುಕಿಸ್ಕೊಂಡೆ ನಾನು. ನೀವು 4 ವರ್ಷದವ ಅಲ್ಲ, ಸರೋಜಿ 4 ವರ್ಷದಾಕಿದ್ಲು, ನೀ 5 ವರ್ಷದವ ಇದ್ಯಪ್ಪ. ಆಕಿನ ಕರ್ಕೊಂಬಂದ್ಯಪ್ಪ. ಆಕಿನ ಜಾಪನ ಜತ್ನ ಮಾಡಿದ್ವಿ. ಆಕಿಗೆ 2 ತಿಂಗಳು ಅರುವ ಇರಲಿಲ್ಲಪ್ಪ. ಹಿಂದೆಗಡೆ ಅರು ಬಂತು ಆ ಹುಡುಗಿಗೆ. ಆ ಹುಡುಗಿ ನಾನು ನೋಡಿ ಅವ್ವ ಅಂತಪ್ಪ ಕಳ್ ಕಿತ್ತು ಬಂದಂಗಾತು. ನಾವು ಜಗ್ ಹುಡುಕ್ಯಾಡಿದ್ವಿ, ಅವ್ರ ಅಪ್ಪ ಅವರು ಯಾರು ಅನ್ನೋದು ಗೊತ್ತಾಗ್ಲಿಲ್ಲಪ್ಪ. ನಮಗೂ ಒಂಥರ ಸಂಕಟ ಆತ ಆ ಹುಡುಗಿ ನೋಡಿ. ನನಗೂ ಆ ಹುಡುಗಿನ ಮನೆ ಬಿಟ್ಟು ಹೊರಗೆ ಹಾಕಕ್ಕೆ ಮನಸ್ಸು ಬರಲಿಲ್ಲ. ಇದು ಒಂದು ನನ್ನ ಮಗಳು ಅಂತೇಳಿ ಜೋಪಾನ ಮಾಡಿದ್ ನಾನು. ನಿಮ್ಮಪ್ಪ ಇದು ನನ್ನ ರಕ್ತ ಕುಟ್ಟಿದಲ್ಲ ಅಂತೇಳಿ ಪಾರೋಗ ಹೊಡಿಯೋದು ಬಡಿಯೋದು ಮಾಡಕತ್ತ ಇಲ್ಲಿ ಕರ್ಕೊಂಡ್ ಬಂದಿಂದ.
ಭಾಳ ಅಂದ್ರೆ ಭಾಳ ಬಡಿತಿದ್ನವ. ಇದಕ್ಕೆ ಯಾಕೆ ಕೂಳ್ ಹಾಕ್ಬೇಕು ಹಂಗೆ ಹಿಂಗೆ ಅಂತಿದ್ನ. ಅದಕ್ಕೆ ನಾನು ತಗೊಂಡು ಹೋಗಿ ನಿಮ್ಮ ಅಮ್ಮನ ಮನ್ಯಾಗ ಬಿಟ್ಟೆ. ನಿಮ್ಮ ಅಮ್ಮನ ಆಕಿನ ಜೋಪಾನ ಜತ್ನ ಮಾಡಿಲ್ಲಪ್ಪ. ಆಕಿ ನಿಮ್ಮ ಸ್ವಂತ ತಂಗಿ ಅಲ್ಲಪ್ಪ.
ಮೊದ್ಲೇಕಿದ್ದು ಸಂಶಯನೇ ಇತ್ತು. ಯಾಕಂದ್ರ ನಮ್ಮ ಸರೋಜಿಗೋನ್ ಮಕನ ಬ್ಯಾರೆ ಇತ್ತು, ಮತ್ತು ಇವ್ರ ಮಕನ ಬ್ಯಾರೆ ಇತ್ತು, ಆಕಿ ಮಕನ ಬ್ಯಾರೆ ಇತ್ತು. ಇವ ಒಂದು ತಾಯಿ ಮಕ್ಕಳು ಅದು ಹೆಂಗ ಮಾವರ್ನು ಗತಿನೂ ಇಲ್ಲ ಅತ್ತಿ ಗತಿನೂ ಇಲ್ಲಿಕಿ ಅಂತೇಳಿ ಅನ್ಸಿತ್ತು ನನಗ.
ಯವ್ವ, ಇದನ್ನ ಇಷ್ಟು ವರ್ಷ ನಮ್ಮ ಮುಂದೆ ಯಾಕೆ ಹೇಳಿಲ್ಲ?
ಹೇಳುವಂಥ ಪ್ರಸಂಗ ಬರಲಿಲ್ಲಪ್ಪ. ಹೀಗೆ ಹೇಳುವಂಥ ಪ್ರಸಂಗ ಬಂತು ನೋಡು. ಯಾರ ಮಗಳದಾಳೋ ಏನಪ್ಪ ಪಾಪ, ಅದು ಇಲ್ಲಿ ನೆಲೆ ಇಲ್ಲಾರ್ದಂಗೆ ಆತ. ಅದಕ್ಕೆ ಅದು ಏನು ಪಾಪ ಮಾಡಿ ಹುಟ್ಟಿತ್ತೋ ಏನಪ್ಪ ಪಾರವ್ವ. ಈ ವಿಷಯ ಆಕಿಗೆ ಎಂದೂ ಗೊತ್ತಾಗ್ಬಾರ್ದು. ಆಕಿ ಹೊಳ್ಳಿ ಬಂದ್ರು ಆಕಿಗೆ ಏನೂ ಗೊತ್ತಾಗ್ಬಾರ್ದಪ್ಪ. ಹಂಗಂತೆ ಮಾತು ಕೊಡ್ರಿ ನೋಡವ್ವ, ನಿನ್ನ ಬಾಯಾಗ ಅಂಕರು ಮಾತು ನಿಂದ್ರಂಗಿಲ್ಲ. ಹಂಗಂತೆ ಮಾತು ಕೊಡ್ರವ್ವ.
ಬೇಸಾತ ಮಾತು ಕೊಡ್ತೀನಿ. ಇದನ್ನೇ ಒಂದು ಇಟ್ಕೊಂಡು ನಾನು ರೊಕ್ಕ ಜಮಾಯಿಸ್ಬೋದು. ಏನಾರ ಮಾಡಿ ಹಂಗೆ ಮಾಡ್ತೀನಿ. ಹೊಳ್ಳಿ paaru ಬಂದ್ಲ ಅಂದ್ರೆ ಮುಗಿದು ಹೋತು ಕತಿ. ಈ ವಿಷಯ ಆ ಮುದುಕಿಗೆ ಹೇಳ್ತೀನಿ, ಆ ಗೌಡ್ರ ಮುದುಕಿ ಏನಂದ್ರೆ ಆಕಿ ಯಾರ ಮುಂದೆ ಹೇಳಕ್ ಹೋಗ್ಬೇಡ ಅಂತೇಳಿ ನಾನು ರೊಕ್ಕ ಕೊಟ್ಟ ಕೊಡ್ತಾಳ. ಅದು ರೊಕ್ಕ ಇಟ್ಕೊಂಡು ಜಮ್ಮಂತಿರ್ಬೋದು. paaru ಮತ್ತೆ ನಾನು ಬದುಕಿನಿ. ಹೊಳೆ ಬಾರೆ ಯವ್ವ ಪಾರವ್ವ, ಚಲೋ ಆಕತಿ. ನೀನು ನನ್ನ ಅದೃಷ್ಟ ದೇವತೆ, ಹೊಳೆ ಬಾರೆ ನಮ್ಮವ್ವ. ಇಲ್ಲ ಆಯ್ತು, ಯಾರ ಮುಂದೆ ಹೇಳಂಗಿಲ್ಲ ನಾವು.